ನಮ್ಮ ಹೆಸರು ಕೆ ಗವಿಸಿದ್ದಪ್ಪ ಅಂತೇಳಿ, ವಕೀಲ ವೃತ್ತಿ, ಸಮಾಜದ ಮುಖಂಡರು. ನಾಳೆ ನಾವು ಪ್ರತಿಭಟನೆ ಹಮ್ಮಿಕೊಂಡಿರುತ್ತೇವೆ. 25/9/2025ರಂದು ವಾಲ್ಮೀಕಿ ಸಮಾಜದವರು ಕಾಗೆ ಪಾರ್ಕ್ನಿಂದ ಜಿಲ್ಲಾಧಿಕಾರಿ ಕಚೇರಿಗೆ ನಮ್ಮ ಸಮಾಜದ ಮುಖಂಡರೆಲ್ಲ ಕಲಿತು ಮನವಿ ಮಾಡಿಕೊಳ್ಳೋದಕ್ಕೆ, ಕುರುಬ ಸಮಾಜದವರು STನಲ್ಲಿ ಸೇರಿಸಬಾರ್ದು ಅಂತೇಳಿ ಹೋರಾಟ ಮಾಡೋದಕ್ಕೋಸ್ಕರ ನಾಳೆ ನಮ್ಮ ಜನಾಂಗದವರು ಎಲ್ಲರೂ ಮತ್ತು ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳು ಎಲ್ಲ, ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಬಹಳ ಸಂಖ್ಯೆಯಲ್ಲಿ ಈ ಜಿಲ್ಲಾಧಿಕಾರಿ ಆವರಣದಲ್ಲಿ ಸೇರ್ಕೊಳ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ. ಯಾಕಂದರೆ ಇವತ್ತು ನಮ್ಮ ಸಮಾಜ ಅತಿ ಹಿಂದು ಒಂದು ಬಡತನ ರೇಖೆಯಿಂದ ಹುಟ್ಟಿರುವಂಥ ಸಮಾಜ. ಡಾಕ್ಟರ್ BR Ambedkar ಅವರು ನಮ್ಮ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತೇಳಿ ಮೀಸಲಾತಿಯನ್ನು ಅವರೇ ಇದು ಕಾರಣೀಭೂತರಾಗಿರ್ತಾರೆ. ಇವತ್ತು ಅವರು ಕೊಟ್ಟಿರೋಂಥ ಈ ಮೀಸಲಾತಿಯಲ್ಲಿ ನಾವು ಇವತ್ತು ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಉದ್ಯೋಗ ಪಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಂದು. ಇಂಥ ವಿಚಾರದಲ್ಲಿ ಇವತ್ತು ಬೇರೆ ಸಮಾಜ ನಮ್ಮ ಸಮಾಜಕ್ಕೆ ಸೇರ್ಪಡೆ ಆದರೆ ಭಾಳ ಅನ್ಯಾಯ ಆಗ್ತೈತೆ ನಮ್ಮ ಸಮಾಜಕ್ಕೆ. ನಾವು ತುಳಿತಕ್ಕೆ ಒಳಗಾಗ್ತೀವಿ. ಶೈಕ್ಷಣಿಕವಾಗಿ, ರಾಜಕೀಯವಾಗಿ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ದಯಮಾಡಿ ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ನಮ್ಮ ಏನೈತಲ್ಲ, ಈ ಯಾವುದೇ ರೀತಿ ನಮ್ಮ ಸಮಾಜಕ್ಕೆ ಸಮಾಜವನ್ನು ಸೇರಿಸಬಾರ್ದು ಅಂತೇಳಿ ಈ ಒತ್ತಾಯ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಒತ್ತಡ ಮಾಡಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗದಂತೆ ತಡೆ ಹಿಡಬೇಕಂತೇಳಿ ಈ ಮೂಲಕ ನಾನು ಕಾಂಗ್ರೆಸ್ ಪಕ್ಷದಾಗಿರಲಿ, BJP ಪಕ್ಷದಾಗಿರಲಿ, ಎಲ್ಲರೂ ನಾನು ಮನವಿ ಮಾಡ್ತೀನಿ ಅಂತ. ಶಾಸಕರು ಇವತ್ತು MPಗಳಾಗಲಿ, ಯಾರನ್ನಾಗಲಿ, ಈಗ ಅವರು ಕೂಡ ಅವ್ರ ಸರ್ಕಾರದಲ್ಲಿ ಎಲ್ಲ MLA ಅವರು, MLCಗಳು ಹೋಗಿ ಒತ್ತಡ ಹಾಕಿ ಹೋರಾಟ ಮಾಡಿ ಸೇರಿಸಬಾರ್ದು ಅಂತೇಳಿ ಒತ್ತಾಯ ಮಾಡಿದರೆ ಇದು ಇಲ್ಲಿಗೆ ಸ್ಟಾಪ್ ಆಗೋ ಲಕ್ಷಣ ಕಾಣ್ತಾ ಇದೆ. ಅದಕ್ಕೋಸ್ಕರ ದಯಮಾಡಿ ನಾನು ಇಷ್ಟೇ ಹೇಳೋದು, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗದಂತೆ ನಮ್ಮ ಶಾಸಕರು ಎಲ್ಲರೂ ಹೋಗಿ ಪ್ರತಿಭಟನೆ ಮಾಡಿ, ನಾಳೆ ದಿನ ನಾವು ಮೂಲೆ ಮೂಲೆಯಿಂದ ಜಿಲ್ಲಾ ಹೋಬಳಿ, ಗ್ರಾಮ ಮಟ್ಟದಲ್ಲಾಗಲಿ ಎಲ್ಲ ನಮ್ಮ ಜನಾಂಗದವರು ಭಾಳ ಜನಸಂಖ್ಯೆಯಲ್ಲಿ ಸೇರಿ ನಮ್ಮ ಜಿಲ್ಲಾ ಆವರಣ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸೇರ್ಕೊಂಡು ಸೇರಿಸಬಾರ್ದು ಅಂತೇಳಿ ಒತ್ತಾಯ ಮಾಡ್ಬೇಕಂತೇಳಿ ಈ ಮೂಲಕ ನಾನು ರವಾನೆ ತಿಳಿಸ್ತೇನೆ.